ಗೌರಿಪುತ್ರಾಯ ನಮಃ, ಸುಬ್ರಹ್ಮಣ್ಯ ಸಹೋದರಾಯ ನಮಃ. ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ.
ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಗಣಪತಿಯ ಪೂಜೆಯೊಂದಿಗೆ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ನಾನು ಈ ಗಣಪತಿಯ ವ್ರತವನ್ನು ಬಹಳ ವರ್ಷಗಳಿಂದ ಮಾಡ್ತಾ ಇದ್ದೀನಿ. ಹಾಗೆ ಶ್ರಾವಣ ಮಾಸದಲ್ಲಿ ಬರುವ ಬಹುಳ ಚತುರ್ಥಿಯಿಂದ ಭಾದ್ರಪದ ಮಾಸದ ಗಣೇಶ ಚತುರ್ಥಿಯವರೆಗೂ ಈ ವ್ರತದ ಆಚರಣೆಯನ್ನು ಮಾಡ್ತೀನಿ ಸ್ನೇಹಿತರೆ. ಬೆಳಗ್ಗೆ ಮೂರು ಗಂಟೆಗೆ ಎದ್ದು ಸ್ನಾನವನ್ನು ಮಾಡಿ ಬಿಲ್ವಪತ್ರೆ, ಹಾಗೆ ಗರಿಕೆ, ಹಾಗೆ ಶಮಿಪತ್ರೆ, ಹಾಗೆ ಕೆಲವು ಹೂಗಳಿಂದ ಗಣಪತಿಯನ್ನು ಅರ್ಚಿಸ್ತೀನಿ ಸ್ನೇಹಿತರೆ. ದಿನಕ್ಕೊಂದು ನೈವೇದ್ಯದಂತೆ ನೈವೇದ್ಯವನ್ನು ಮಾಡ್ತೀನಿ ಸ್ನೇಹಿತರೆ. ಈ ಪೂಜೆ ಕೂಡ ಒಂದು ಚಮತ್ಕಾರದಂತೆ ನನ್ನ ಜೀವನದಲ್ಲಿ ಬಂದಿದ್ದು ಸ್ನೇಹಿತರೆ. ಅಂದರೆ ಒಂದು ದಿನ ಬೆಳಗಿನ ಜಾವ ಕನಸಲ್ಲಿ ಬಾಬಾರವರು ಬಂದು ಕನಸಲ್ಲಿ ಬಾಬಾರವರು ಬಂದು ಆಕಾಶದಿಂದ ನನ್ನ ಕೈಗೆ ಈ ಗಣಪತಿಯ ಮೂರ್ತಿಯನ್ನು ಹಾಕಿದ ರೀತಿಯಲ್ಲಿ ಕನಸು ಬಿದ್ದಿತ್ತು. ಅದನ್ನು ನಾನು ಕೈಯಲ್ಲಿ ಹಿಡ್ಕೊಂಡು ನಂತರ ಮನೆ ಒಳಗೆ ತಂದು ಇಟ್ಟು ಪೂಜಿಸಿದ ರೀತಿಯ ಕನಸಾಗಿತ್ತು ಸ್ನೇಹಿತರೆ. ಅದಾದಮೇಲೆ ನನಗೆ ಗಣಪತಿ ಪುರಾಣದ ಪುಸ್ತಕ ಇದ್ದಕ್ಕಿದ್ದ ಹಾಗೆ ಒಂದು ಹಳೆಯ ಪುಸ್ತಕ ಸಿಕ್ತು. ಆ ಹಳೆಯ ಪುಸ್ತಕದಲ್ಲಿ ಈ ಮಹಿಮಾನ್ವಿತ ವ್ರತದ ಕಥೆ ಇತ್ತು ಸ್ನೇಹಿತರೆ. ಅದು ನನ್ನನ್ನು ತುಂಬ ಅಂದರೆ ತುಂಬ ಆಕರ್ಷಣೆ ಮಾಡ್ತು ಮಾಡ್ತು ಅಂದಿನಿಂದ ನಾನು ಈ ಗಣಪತಿಯ ವ್ರತವನ್ನು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಬಹಳ ಅಂದರೆ ಬಹಳ ನನಗೆ ಒಳ್ಳೆಯದಾಗಿದೆ. ಅಂದರೆ ಆ ಗುರುವೇ, ಆ ಬಾಬಾನೇ ನನಗೆ ಈ ಪೂಜೆಯನ್ನು ಮಾಡು ಅಂತ ಹೇಳಿ ನನಗೆ ಗಣಪತಿಯ ಪೂಜೆಯನ್ನು ನನ್ನ ಕೈಯಾರೆ ಮಾಡಿಸ್ತಾ ಇದ್ದಾರೆ ಅನ್ನೋ ನಂಬಿಕೆಯಲ್ಲಿ ನಾನು ಈ ಪೂಜೆಯನ್ನು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನನಗಿದರಿಂದ ತುಂಬ ಅಂದರೆ ತುಂಬ ಒಳ್ಳೆಯದಾಗಿದೆ. ನನ್ನ ಮಕ್ಕಳಿಗೂ ತುಂಬ ಒಳ್ಳೆಯದಾಗಿದೆ. ಅಂದರೆ ನಮ್ಮ ಮಕ್ಕಳು ಕೂಡ ಒಳ್ಳೆಯ ವಿದ್ಯಾಭ್ಯಾಸವನ್ನು ಪಡಿತಾ ಇದ್ದಾರೆ. ಹಾಗೆ ಮನೆಯಲ್ಲೂ ಕೂಡ ಶಾಂತಿ ನೆಮ್ಮದಿ ನೆಲೆಸಿದೆ ಸ್ನೇಹಿತರೆ. ಈ ರೀತಿಯಾಗಿ ನಾನು ಗಣಪತಿಯ ಪೂಜೆಯನ್ನು ಮಾಡ್ತೀನಿ
ಸ್ನೇಹಿತರೆ. ಹಾಗೆ ಈ ವ್ರತವನ್ನು ಪರಿಪಾಲನೆ ಮಾಡಬೇಕಾದ್ರೆ ಒಂದು ತಿಂಗಳ ಕಾಲ ಬ್ರಹ್ಮಚರ್ಯವನ್ನು ಪಾಲಿಸಬೇಕು. ಹಾಗೆ ಒಂದೇ ಹೊತ್ತು ಊಟ ಮಾಡಬೇಕು. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡಬೇಕು. ಹಾಗೆ ದಿನನಿತ್ಯ ಗಣೇಶ ಪುರಾಣದಲ್ಲಿ ಬರುವ ಒಂದು ಕಥೆಯನ್ನ ಪಠಣ ಮಾಡಬೇಕು. ಹಾಗೆ ನೂರೆಂಟು ಬಾರಿ, ಐನೂರೆಂಟು ಬಾರಿ, ಸಾವಿರದ ಎಂಟು ಬಾರಿ ನಾವು ಗಣಪತಿಯ ನಾಮ ಜಪವನ್ನು ಮಾಡಬೇಕು ಸ್ನೇಹಿತರೆ. ನೋಡ್ರಿ, ಇವಾಗ ನಾನು ಪೂಜೆ ಮುಗಿಸಿ ಹೊರಗಡೆ ಬಂದಾಗ ಐದೂವರೆ ಸಮಯ ಆಗಿದೆ ಸ್ನೇಹಿತರೆ. ಇವತ್ತೊಂದು ನಾನು ಚಿಕ್ಕದಾಗಿ ರಂಗೋಲಿ ಹಾಕಿದ್ದೀನಿ. ಯಾಕಂದ್ರೆ ಮನೆ ಅಂಗಳ ತುಂಬ ಕೆಸರಾಗ್ಬಿಟ್ಟಿತ್ತು. ಸ್ವಲ್ಪ ಗಟ್ಟಿ ಜಾಗ ಇತ್ತಲ್ಲ, ಅಲ್ಲಿ ಮಾತ್ರ ಒಂದು ಪುಟ್ಟದಾಗಿ ರಂಗೋಲಿ ಹಾಕಿದ್ದೀನಿ. ನಾನು ನಾಗರ ಪಂಚಮಿ ಇರೋದ್ರಿಂದ ಹಾಲು ಬೇರೆ ಏರ್ಕೊಂಡು ಬರಕ್ ಹೋಗ್ಬೇಕಾಗಿತ್ತಲ್ಲ, ಹಾಗಾಗಿ ಎಲ್ಲ ಬೇಗ ಬೇಗನೆ ಪೂಜೆ ಮುಗೀತು ಸ್ನೇಹಿತರೆ. ದಿನನಿತ್ಯ ಒಟ್ಟು ಐದೂವರೆ ಒಳಗೆ ಪೂಜೆ ಮುಗಿಬೇಕು ಸ್ನೇಹಿತರೆ, ಮುಗಿಸ್ಬೇಕು. ನಾಮಸ್ಮರಣೆ ಬೇಕಾದ್ರೆ, ಹಾಡು ಬೇಕಾದ್ರೆ ಅರ್ಧ ಗಂಟೆ ಒಳಗೆ ನಾವು ಹೇಳ್ಕೊಳ್ಬೋದು ಸ್ನೇಹಿತರೆ. ಒಟ್ಟಾರೆ ಆರು ಗಂಟೆ ಒಳಗೆ ಪೂಜೆ ಮುಗಿಬೇಕು ಸ್ನೇಹಿತರೆ. ನಾನು ಹಿಂದಿನ ದಿನ ಆಗಿರ್ಬೋದು, ಹಾಗೆ ಮಕ್ಕಳಿಗೆ ಸ್ವಲ್ಪ ರಜಾ ಇದ್ದಾಗ ಸಂಜೆ ಶಾಲೆಯಿಂದ ನಾಲ್ಕೂವರೆಗೆ ಬರ್ತಾರಲ್ಲ, ಆಗ ನಾನು ನಮ್ಮ ಮನೆಯವರು ಮಕ್ಕಳೆಲ್ಲ ಹೋಗಿ ಸ್ವಲ್ಪ ಗರಿಕೆಯನ್ನ, ಹಾಗೆ ಬಿಲ್ವ ಪತ್ರೆಯನ್ನ, ಹಾಗೆ ಶಮಿ ಪತ್ರೆಯನ್ನ ಕೊಯ್ಕೊಂಡು ಬರ್ತೀವಿ ಸ್ನೇಹಿತರೆ.
ಒಂದು ತಿಂಗಳ ಕಾಲ ನನಗೆ ಗರಿಕೆ, ಶಮಿಪತ್ರೆ, ಬಿಲ್ವಪತ್ರೆ ಪೂಜೆಗೆ ಬೇಕೇ ಬೇಕು ಸ್ನೇಹಿತರೆ. ಈ ವ್ರತಕ್ಕೆ ಇವೇ ಮುಖ್ಯವಾದ ವಸ್ತುಗಳಾಗಿರ್ತವೆ.
ಹಾಗೆ ನಮ್ಮ ಊರು ಸುತ್ತಮುತ್ತ ಬಿಲ್ವಪತ್ರೆ ಮರಗಳು ತುಂಬಾ ಇದಾವೆ ಸ್ನೇಹಿತರೆ. ನಾವಲ್ಲಿ ಹೋಗಿ ದಿನನಿತ್ಯ ಬಿಲ್ವಪತ್ರೆಯನ್ನ ಕೊಯ್ಕೊಂಡು ಬರ್ತೀವಿ. ಹಾಗೆ ಗದ್ದೆ ಹತ್ರ ಹೋಗಿ ಗರ್ಕೆಯನ್ನ ಕೊಯ್ಕೊಂಡು ಬರ್ತೀವಿ. ಹಾಗೆ ಶಮಿಪತ್ರೆಯನ್ನ ಕೊಯ್ಕೊಂಡು ಬಂದಿಟ್ಕೊಂಡು ದೀಪ ಎಲ್ಲ ಸಂಜೆ ಹೊತ್ತು ಮತ್ತೊಂದ್ಸರಿ ಸ್ನಾನ ಮಾಡಿ ದೀಪ ಹಚ್ಚಿರ್ತೀನಲ್ಲ, ಆ ಸಮಯದಲ್ಲಿ ಮತ್ತೆ ನಾಳೆಗೆ ಏನೇನು ಬೇಕು ಪೂಜೆಗೆ ಅದನ್ನು ಸಿದ್ಧತೆ ಮಾಡ್ಕೊಳ್ತೀನಿ ಸ್ನೇಹಿತರೆ. ಅಂದರೆ ಸ್ವಲ್ಪ ಗರಿಕೆಯನ್ನು ಕಟ್ಟಿ ಎತ್ತಿಟ್ಕೊಳ್ತೀನಿ. ಹಾಗೆ ಈ ಶಮಿ ಪತ್ರೆಯಲ್ಲಿರುವ ಮುಳ್ಳು, ಶಮಿ ಪತ್ರೆಯಲ್ಲಿ ತುಂಬ ಮುಳ್ಳಿರುತ್ತೆ, ಆ ಮುಳ್ಳಿಂದ ಎಲೆಗಳನ್ನು ಬಿಡಿಸಿ ಬಿಡಿಸಿ ಒಂದು ಕಡೆ ನೂರೆಂಟು ರೆಡಿ ಮಾಡಿ ಇಟ್ಕೊಳ್ತೀನಿ. ಹಾಗೆ ಗರಿಕೆಯನ್ನು ಸಹ ಹಾಗೆ ಗರಿಕೆಯನ್ನು ಸಹ ತಯಾರಿ ಮಾಡ್ಕೊಳ್ತೀನಿ. ಹಾಗೆ ಹೂವು, ಹಣ್ಣು ಈ ರೀತಿ ಎಲ್ಲ ನಾನು ಸಜ್ಜುಗೊಳಿಸಿಟ್ಕೊಂಡ್ರೆ ಬೆಳಗ್ಗೆ ಬೇಗನೆ ಎದ್ದು ಕಸ ಗುಡಿಸಿ ನೆಲ ಒರೆಸ್ಕೊಂಡು ಸ್ನಾನ ಮಾಡಿಕೊಂಡು ಪೂಜೆ ಮಾಡಲಿಕ್ಕೆ ನನಗೆ ಸರಿಯಾಗತ್ತೆ ಸ್ನೇಹಿತರೆ. ದಿನನಿತ್ಯ ಎರಡು ಬಾರಿ ಸ್ನಾನವನ್ನು ಮಾಡ್ತೀನಿ ಸ್ನೇಹಿತರೆ. ಯಾಕಂದರೆ ಬೆಳಗ್ಗೆ ನಾನು ಮೂರು ಗಂಟೆಗೆ ಏಳೋದ್ರಿಂದ ಮಧ್ಯಾಹ್ನ ಒಂದು ಹನ್ನೊಂದು ಗಂಟೆಗೆ ಒಂದು ಗಂಟೆ ಮಲಗ್ತೀನಿ ಸ್ನೇಹಿತರೆ. ಹಾಗಾಗಿ ನಾನು ಮತ್ತೊಮ್ಮೆ ಸಂಜೆ ಸ್ನಾನ ಮಾಡಲೇಬೇಕಾಗತ್ತೆ. ಹಾಗಾಗಿ ಸಂಜೆ ಸ್ನಾನ ಮಾಡಿ ದೀಪಾರಾಧನೆ ಮಾಡಿ ಗಣಪತಿಯ ನಾಮಸ್ಮರಣೆಯನ್ನು ಮಾಡಿ ಹಾಗೆ ಒಂದು ಕಥೆಯನ್ನು ಪಠಣ ಮಾಡಿದ ನಂತರ ಹಾಗೆ ನಾನು ಪೂಜೆಗೆ ಏನೇನು ಬೇಕು ಮಾರನೇ ದಿನ ಪೂಜೆಗೆ ಅದನ್ನು ಸಿದ್ಧತೆ ಮಾಡ್ಕೊಳ್ತೀನಿ. ಪಂಚಮಿ ದಿನ ನನಗೆ ಸ್ವಲ್ಪ ಕಷ್ಟ ಆಗುತ್ತೆ ಸ್ನೇಹಿತರೆ. ಅಂದರೆ ಎರಡೂ ಕಡೆ ಪೂಜೆಗೆ ತಯಾರಿ ಮಾಡ್ಕೊಳ್ಬೇಕಲ್ಲ, ಇಲ್ಲೂ ಮನೆಯಲ್ಲೂ ಕೂಡ ಗಣೇಶ ಪೂಜೆಯನ್ನು ಮಾಡಬೇಕಾಗಿರತ್ತೆ. ಈಗ ಸರಿ ನನಗೆ ಶುಕ್ರವಾರ ನಾಗರ ಪಂಚಮಿ ಬೇರೆ ಬಂದಿತ್ತು, ಅವತ್ತಿನ ದಿನ ಮಹಾಲಕ್ಷ್ಮಿ ವಾರ ಬೇರೆ, ಶ್ರಾವಣ ಶುಕ್ರವಾರ ಬೇರೆ ಆಗಿತ್ತು, ಹಾಗೆ ಗಣಪತಿ ಪೂಜೆ ಬೇರೆ ಮಾಡಬೇಕಾಗಿತ್ತು ಅಂತಲ್ಲ. ಹಾಗಾಗಿ ಹಿಂದಿನ ದಿನನೇ ನಾನು ಎಲ್ಲವನ್ನ ತಯಾರಿ ಮಾಡಿ ಒಂದ್ ಕಡೆ ಇಟ್ಕೊಂಡ್ಬಿಟ್ಟಿದ್ದೆ ಸ್ನೇಹಿತರೆ. ಹಾಗಾಗಿ ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮಾಡ್ಕೊಂಡು ನಂಗೆ ಪೂಜೆ ಮಾಡೋಕ್ಕೆ ಸರಿಯಾಯಿತು. ಮತ್ತೆ ನಮ್ಮ ಮನೆಯಲ್ಲಿ ಹಾಲು ಎರೆಯೋದು ನಾವು ಬೆಳಗಿನ ಸಮಯದಲ್ಲೇ ಬೇಗ ಎರಿತೀವಿ ಸ್ನೇಹಿತರೆ. ಆರು ಕಾಲೊಳಗೆ ಹಾಲು ಎರೆದು ಬಿಡ್ತೀವಿ ಸ್ನೇಹಿತರೆ. ಅಂದರೆ ನನ್ನ ಗಂಡನ ಮನೆ ಪೂಜೆ ಮುಗಿಸ್ಕೊಂಡು ನಾನು ಅವತ್ತಿನ ದಿನನೇ ತವ್ರ ಮನೆಗೂ ಸಹ ಹೋಗ್ಬೇಕಾಗಿರುತ್ತೆ. ನಾನು ಬೇಗ ಬೇಗನೆ ಎದ್ದು ನಮ್ಮ ಮನೆಯಲ್ಲೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ನಮ್ಮ ಅಮ್ಮನ ಮನೆಗೆ ನಾನು ನಾಗರ ಪಂಚಮಿಗೆ ಹೋಗ್ತೀನಿ ಸ್ನೇಹಿತರೆ.
ನಾನು ಏನಾದರೂ ಮಾಡ್ಕೊಳ್ತೀನಿ ಪೂಜೆಗೆ ತಯಾರಿ ಅಂದರೆ ನನ್ನ ಮಕ್ಕಳಿಬ್ಬರು ಬಂದುಬಿಡ್ತಾರೆ, ಅಮ್ಮ ನಾನು ಮಾಡ್ಕೊಡ್ತೀನಿ ನಾನು ಮಾಡ್ಕೊಡ್ತೀನಿ ಅಂತ ಹೇಳಿ. ಮತ್ತು ಅದೇನು ಇದೇನು, ಇದನ್ನು ಯಾಕೆ ಮಾಡ್ತಾ ಇದೀಯಾ, ಅದನ್ನು ಯಾಕೆ ಆ ದೇವರಿಗೆ ಮುಡಿಸ್ಬೇಕು ಎಲ್ಲ ಕೇಳ್ತಾ ಇರ್ತಾರೆ. ನನಗೂ ಕೂಡ ಬೇಜಾರಾಗೋದಿಲ್ಲ ಅವರಿಗೆ ಆ ಕತೆ ಬಗ್ಗೆ ಮತ್ತು ಆ ಬಿಲ್ವ ಪತ್ರೆ ಆಗಿರ್ಬೋದು, ಶಮಿ ಪತ್ರೆ ಆಗಿರ್ಬೋದು, ಗರಿಕೆ ಬಗ್ಗೆ ಆಗಲಿ ಮಾಹಿತಿ ತಿಳಿಸ್ತಾ ತಿಳಿಸ್ತಾ ಹಾಗೆ ಇದು ಯಾಕೆ ದೇವರಿಗೆ ಇಷ್ಟ ಅಂತ ಹೇಳಿ ಅವರಿಗೂ ಸ್ವಲ್ಪ ಮಾಹಿತಿಯನ್ನು ಕೊಡ್ತಾ ಕೊಡ್ತಾ ಎಲ್ಲ ಪೂಜೆಗೆ ಬೇಕಾಗಿರುವ ಎಲ್ಲ ವಸ್ತುಗಳನ್ನ ಜೋಡಿಸ್ಕೊಳ್ತೀವಿ ಸ್ನೇಹಿತರೆ. ಬೇಡ ಅಂದರೂ ಕೇಳಲ್ಲ ನನ್ನ ಮಗ, ನಾನು ಮಾಡದೇ ಸಹಿ ಅಂತೇಳಿ ಬರ್ತಾನ. ಇರಲಿ, ನಾವು ಮಾಡೋ ಪೂಜೆಯಲ್ಲಿ ಯಾರ್ಯಾರು ಕೈಗೂಡಿಸ್ತಾರೋ, ನಾವು ಮಾಡೋ ಪ್ರತಿಯೊಂದು ಪೂಜೆ ಆಗಿರ್ಬೋದು, ಆರಾಧನೆ ಆಗಿರ್ಬೋದು, ವ್ರತ ಆಗಿರ್ಬೋದು, ಅದಕ್ಕೆ ಯಾರ್ಯಾರು ಸಹಾಯ ಸಿಗುತ್ತೋ ಅವರಿಗೂ ಕೂಡ ಅಷ್ಟೇ ಫಲ ಸಿಗುತ್ತಂತೆ. ಹಾಗಾಗಿ ನಾನು ಕೂಡ ನನ್ನ ಕುಟುಂಬದ ಶ್ರೇಯಸ್ಸಿಗೆ ಏಳಿಗೆಗೋಸ್ಕರ ಮಾಡ್ತಾ ಇದ್ದೀನಲ್ಲ, ನನ್ನ ಮಕ್ಕಳು ಕೂಡ ಸಹಾಯ ಮಾಡಿದರೆ ಅವರಿಗೂ ಕೂಡ ಒಳ್ಳೆಯದಾಗತ್ತೆ, ಆಗತ್ತೆ, ಅವರು ಕೂಡ ಅದ್ರ ಬಗ್ಗೆ ತಿಳ್ಕೊಂಡಂಗಾಗತ್ತೆ, ಅವರು ಕೂಡ ಮುಂದೆ ಅದನ್ನು ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ನಾನು ಅವರನ್ನು ಕೂರಿಸ್ಕೊಂಡು ಅವರಿಗೆಲ್ಲ ಹೇಳ್ಕೊಡ್ತಾ ಹೇಳ್ಕೊಡ್ತಾ ಎಲ್ಲ ತಯಾರಿಯನ್ನು ಮಾಡ್ಕೊಳ್ತಾ ಇದ್ದೆ ಸ್ನೇಹಿತರೆ. ನಂತರ ಸ್ವಲ್ಪ ಹೊತ್ತು ಅವರಿಗೂ ಸಹ ಹೋಮ್ವರ್ಕ್ ಬೇರೆ ಮಾಡಿಸೋದಿತ್ತು. ಹಾಗಾಗಿ ಬೇಗ ಬೇಗ ಎಲ್ಲವನ್ನ ಮಾಡಿಕೊಂಡು ಅವರಿಗೂ ಸ್ವಲ್ಪ ಹೋಮ್ವರ್ಕ್ ಮಾಡಿಸಿ
ಮನೆಯವರಿಗೆಲ್ಲ ಅಡುಗೆಯನ್ನು ಮಾಡ್ಕೊಡ್ತೀನಿ. ನಾನು ಮಾತ್ರ ಬೆಳಗ್ಗೆ ಹಾಲು ಹಣ್ಣನ್ನು ತಗೊಳ್ತೀನಿ. ಮಧ್ಯಾಹ್ನ ಏನಾದರೂ ಲಘು ಆಹಾರ, ಉಪ್ಪಿಟ್ಟು, ಸಬ್ಬಕ್ಕಿ ಕಿಚಡಿ ಈ ರೀತಿ ಮಾಡ್ಕೊಂಡು ತಿಂತೀನಿ ಸ್ನೇಹಿತರೆ. ನಾ ಸಾಂಬಾರು, ಪಲ್ಯ ಈ ರೀತಿ ಬೇಕಾದರೂ ಊಟ ಮಾಡ್ಬೋದು. ನಾನು ಈ ಸರಿ ಅನ್ನವನ್ನು ಊಟ ಮಾಡಬಾರ್ದು ಅಂತೇಳಿ ಸಂಕಲ್ಪ ಮಾಡಿದ್ದೆ. ಹಾಗಾಗಿ ನಾನು ಈ ಸರಿ ರವೆ ಉಪ್ಪಿಟ್ಟು ಇಲ್ಲ ಪಾಯಸ, ಸಬ್ಬಕ್ಕಿ ಕಿಚಡಿಯನ್ನು ಮಾಡ್ಕೊಂಡು ತಿಂತೀನಿ ಸ್ನೇಹಿತರೆ. ಹಾಗಾಗಿ ಮಧ್ಯಾಹ್ನ ಮಾತ್ರ ನಾನು ತಿನ್ನೋದು. ಬೆಳಗ್ಗೆ ಮತ್ತು ರಾತ್ರಿ ಒಂದು ಲೋಟ ಹಾಲು, ಒಂದು ಹಣ್ಣನ್ನು ಏನು ಗಣಪತಿಗೆ ನೈವೇದ್ಯ ಮಾಡಿರ್ತೀನಲ್ಲ ಅದನ್ನು ಮಾತ್ರ ತಿಂತೀನಿ ಸ್ನೇಹಿತರೆ. ಈ ವ್ರತದ ಪದ್ಧತಿ ಇರೋದು ಹಾಗೆ. ಪಾರ್ವತೀ ದೇವಿ ಕೂಡ ಹಿಂದೆ ಗಣೇಶನ ವ್ರತವನ್ನು ಇದೇ ರೀತಿ ಮಾಡಿದ್ದು ಸ್ನೇಹಿತರೆ. ಅಂದರೆ ಅವಳು ಕೂಡ ದಿನನಿತ್ಯ ಒಂದು ಲೋಟ ಹಾಲನ್ನು ಮಾತ್ರ ಸೇವಿಸಿ ಈ ವ್ರತದ ಆಚರಣೆಯನ್ನ ಮಾಡಿ ಗಣೇಶನ ಕೃಪೆಗೆ ಪಾರ್ವತೀ ದೇವಿ ಕೂಡ ಪಾತ್ರಳಾಗಿದ್ಲು ಸ್ನೇಹಿತರೆ. ಆ ಕತೆ ಮಹಿಮೆ ಕೂಡ ಹಾಗೆ ಇದೆ ಪುರಾಣದಲ್ಲಿ. ಈ ಗಣೇಶ ವ್ರತ ಸ್ವಲ್ಪ ಕಷ್ಟ ಅನ್ಸ್ಬೋದು ಸ್ನೇಹಿತರೆ. ಅಂದ್ರೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡೋ ಪದ್ಧತಿ ಇದೆ ಇದು. ಮತ್ತೆ ಇಷ್ಟೆಲ್ಲ ಪರಿಕರಗಳು ಇದಕ್ಕೆ ಬೇಕಾಗಿರುತ್ತೆ. ಹಾಗಾಗಿ ಸ್ವಲ್ಪ ಕಷ್ಟ ಆಗ್ಬೋದು, ಕೆಲ್ಸಕ್ಕೆ ಹೋಗೋರಿಗೆಲ್ಲ ಮಾಡ್ಲಿಕ್ಕೆ ಸ್ವಲ್ಪ ಕಷ್ಟ ಆಗತ್ತೆ. ಆದ್ರೆ ಮನೆಗಿರೋರು ಖಂಡಿತ ಈ ವ್ರತದ ಆಚರಣೆಯನ್ನ ಮಾಡ್ಬೋದು ಸ್ನೇಹಿತರೆ. ಅಂದ್ರೆ ಅವರವರ ಅಭಿಪ್ರಾಯ. ಎಷ್ಟೋ ವ್ರತಗಳಿದಾವೆ, ಎಷ್ಟೋ ಪೂಜೆಗಳಿದಾವಲ್ವಾ, ಎಲ್ಲದನ್ನ ಎಲ್ಲರಿಗೂ ಮಾಡಕ್ಕಾಗೋದಿಲ್ಲ. ಯಾರ್ಯಾರಿಗೆ ಸಾಧ್ಯ ಆಗುತ್ತೋ ಅವರಂತೂ ಆ ಸದುಪಯೋಗವನ್ನು ಪಡ್ಕೊಳ್ಳೋದು ಒಳ್ಳೇದು ಸ್ನೇಹಿತರೆ. ನಾವಿಲ್ಲಿ ಏನ್ ಶ್ರಮ ಪಡ್ತೀವೋ ಅದಕ್ಕೆ ತಕ್ಕ ಹಾಗೆ ಫಲ ಸಿಗುತ್ತಲ್ಲ, ಅದೇ ರೀತಿ ಅದೇ ರೀತಿ ನಾವು ಪೂಜೆ ವ್ರತಗಳನ್ನ ಮಾಡ್ತೀವಲ್ವ, ಅದಕ್ಕೂ ಅದರದ್ದೇ ಆದ ಆದ ಫಲ ನಮಗೆ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಅಂದ್ರೆ ನಾವು ಒಳ್ಳೇದನ್ನೇ ಮಾಡ್ಲಿ ಕೆಟ್ಟದನ್ನೇ ಮಾಡ್ಲಿ, ಅದರ ಪ್ರತಿಫಲ ಅಂತೂ ಕರ್ಮದ ಹೆಸರಲ್ಲಿ ಮರಳಿ ನಮಗೆ ಸಿಗ್ತಾನೆ ಹೋಗುತ್ತೆ ಸ್ನೇಹಿತರೆ. ಹಾಗಾಗಿ ಆದಷ್ಟು ನಮ್ಮ ಸನಾತನ ಧರ್ಮದಲ್ಲಿರುವ ಪೂಜೆ ವ್ರತಗಳನ್ನ ನಾವು ಮಾಡುವ ಅಭ್ಯಾಸವನ್ನ ಇಟ್ಕೊಳ್ಳೋದ್ರಿಂದ ನಮ್ಮಲ್ಲಿ ಸಕಾರಾತ್ಮಕ ಭಾವ ಹೆಚ್ಚಾಗೋದ್ರ ಜೊತೆಗೆ ನಮ್ಮ ಕುಟುಂಬ ಕೂಡ ಸುಭೀಕ್ಷವಾಗಿರುತ್ತೆ, ಹಾಗೆ ನೆಮ್ಮದಿಯಿಂದ ಸಂತೋಷದಿಂದ ಕೂಡಿರುತ್ತೆ ಸ್ನೇಹಿತರೆ. ಈ ಮಾತಂತೂ ಅಷ್ಟೇ ಸತ್ಯವಾದ ಮಾತು. ಒಂದೊಂದ್ಸರಿ ನಾವು ಎಷ್ಟೋ ಸಮಯವನ್ನ ಒಂದೊಂದ್ಸರಿ ಎಷ್ಟೋ ಸಮಯವನ್ನ ವ್ಯರ್ಥ ಮಾಡ್ತೀವಲ್ವಾ, ಅದನ್ನೆಲ್ಲ ನಾವು ಈ ರೀತಿಯಾಗಿ ಒಳ್ಳೆ ಅದನ್ನೆಲ್ಲ ನಾವು ಈ ರೀತಿಯಾಗಿ ಬಳಸ್ಕೊಂಡ್ರೆ ಖಂಡಿತ ನಮಗೆ ಯಾವ್ದು ಖಂಡಿತ ಅದರಿಂದ ಏನಪ್ಪ ಪ್ರಯೋಜನ ಅಂದರೆ ನಾವು ಯಾರಿಗೂ ಅಂದ್ ಖಂಡಿತ ಇದರಿಂದ ನಮ್ಗೆ ಏನು ಪ್ರಯೋಜನ ಅಂದರೆ ನಮಗೆ ಒಳ್ಳೆಯದಾಗತ್ತೆ. ಹಾಗೆ ನಮ್ಮ ಮನಸ್ಸು ಬೇರೆದ್ರ ಕಡೆ ಹರಿದಾಡೋದಿಲ್ಲ. ಯಾರ್ದೋ ಬಗ್ಗೆ ಮಾತಾಡೋದಾಗಲಿ, ಯಾರಿಗೋ ಕೆಟ್ಟದನ್ನು ಬಯಸೋದಾಗಲಿ, ಕೆಟ್ಟ ದಾರಿಯ ಆಯ್ಕೆ ಆಗಲಿ, ಈ ರೀತಿ ಕಡೆ ನಮ್ಮ ಮನಸ್ಸು ಹೊರಳಾಡೋದಿಲ್ಲ. ಯಾಕಂದರೆ ನಾವೊಂದು ಯಾಕಂದರೆ ನಾವು ಈ ರೀತಿ ಪೂಜೆ ವ್ರತಗಳನ್ನು ಮಾಡ್ತಾ ಇರ್ತೀವಿ ಅಂದಾಗ ನಮ್ಮ ಮನಸ್ಸು ಕೇಂದ್ರೀಕೃತವಾಗಿರುತ್ತೆ, ಒಂದು ಕಡೆ ನೆಲೆಯಾಗಿರುತ್ತೆ. ಆ ಸಮಯದಲ್ಲಿ ನಾವು ಒಳ್ಳೆಯದನ್ನೇ ಚಿಂತಿಸ್ತೇವೆ, ಆ ಸಮಯದಲ್ಲಿ ನಾವು ಒಳ್ಳೆಯದನ್ನೇ ಚಿಂತಿಸ್ತಾ ಇರ್ತೀವಿ ಹೊರತು ಯಾವುದೇ ಕಾರಣಕ್ಕೂ ಕೆಟ್ಟದನ್ನು ಚಿಂತೆ ಮಾಡೋದಿಲ್ಲ ಸ್ನೇಹಿತರೆ. ಯಾಕಂದರೆ ನಾವು ಭಗವಂತನನ್ನು ಆರಾಧನೆ ಮಾಡ್ತಿದ್ದೀವಪ್ಪ, ಇಂಥ ಸಮಯದಲ್ಲಿ ನಾವು ಕೆಟ್ಟದನ್ನು ಯಾರಿಗೂ ಮಾಡಬಾರ್ದು, ಕೆಟ್ಟದನ್ನು ಬಯಸಬಾರ್ದು, ಕೆಟ್ಟದನ್ನು ಕೆಟ್ಟದನ್ನು ಚಿಂತಿಸಬಾರ್ದು ಅಂತೇಳಿ ನಾವು ಒಳ್ಳೆಯದನ್ನೇ ಮಾತಾಡ್ತಾ ಒಳ್ಳೆಯದನ್ನೇ ಬಯಸ್ತಾ ಸದಾ ಸಕಾರಾತ್ಮಕವಾಗಿ ಚಿಂತಿಸ್ತಾ ನಾವು ಯಾವಾಗಲೂ ಇರ್ತೀವಲ್ವ. ಹಾಗಾಗಿ ನಮಗೆ ಅದರಿಂದ ಒಳ್ಳೆ ಫಲನೇ ಸಿಗುತ್ತೆ ಸ್ನೇಹಿತರೆ. ಹಾಗಾಗಿ ಇವತ್ತು ನಾನು ಬೆಳಗ್ಗೆನೆ ಬೇಗನೆ ಹೋಗಿ ಹಾಲನ್ನು ಎರೆದ್ಕೊಂಡು ಬಂದೆ ಸ್ನೇಹಿತರೆ. ಹಾಗೆ ನಾನು ಹೋಗೋದ್ರೊಳಗೆ ತುಂಬ ಜನ ಪೂಜೆನೂ ಮಾಡಿದ್ರು. ಹಾಗೆ ನಾನು ಹೋದಾಗ ಆಗಲೇ ಕೆಲವು ಜನ ಪೂಜೆ ಮಾಡ್ತಾ ಇದ್ರು. ಮತ್ತೆ ಹಿಂದಿನ ದಿನ ಪೂಜೆ ಮಾಡಿದ್ದು ಕೂಡ ಇನ್ನೂ ಹಾಗೆ ಇತ್ತು ಸ್ನೇಹಿತರೆ. ಅಂದ್ರೆ ಈ ನಾಗರ ಪಂಚಮಿ ಹೇಗಪ್ಪ ಅಂದ್ರೆ ಅಂದ್ರೆ ಈ ನಾಗರ ಪಂಚಮಿ ಆಚರಣೆ ಹೇಗಿರುತ್ತೆ ಅಂದ್ರೆ, ಕೆಲವರು ಚತುರ್ಥಿಗೆ ಹಾಲೆರಿತಾರೆ, ಕೆಲವರು ಪಂಚಮಿಗೆ ಹಾಲೆರಿತಾರೆ, ಕೆಲವರು ಎರಡು ದಿನನೂ ಹಾಲೆರಿತಾರೆ ಸ್ನೇಹಿತರೆ. ಅಂದ್ರೆ ಇದು ನಾನಾ ರೀತಿಯ ಪದ್ಧತಿಗಳನ್ನ ಒಳಗೊಂಡಿದೆ ಸ್ನೇಹಿತರೆ. ನಾ ಆದ್ರೆ ಉದ್ದೇಶ ಮಾತ್ರ ಒಂದೇ ಸ್ನೇಹಿತರೆ. ಅಂದ್ರೆ ನಾಗಾರಾಧನೆ ಮಾಡಬೇಕು, ಒಳ್ಳೆತನ ಪಡ್ಕೊಳ್ಬೇಕು, ದೋಷಗಳನ್ನ ನಿವಾರಣೆ ಮಾಡ್ಕೊಳ್ಬೇಕು ಅನ್ನೋದೇ ಉದ್ದೇಶವಾಗಿದೆ ಸ್ನೇಹಿತರೆ. ಈ ರೀತಿ ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ಭಗವಂತನ ನಾವು ಆರಾಧನೆಯನ್ನ ಮಾಡ್ತಾನೆ ಇರಬೇಕು ಸ್ನೇಹಿತರೆ. ಇದರಿಂದ ನಮ್ಮಲ್ಲಿ ಸಕಾರಾತ್ಮಕ ಊರ್ಜೆಗಳು ಹೆಚ್ಚಾಗ್ತವೆ. ಹಾಗಾಗಿ ನಮ್ಮಲ್ಲಿ ಅನೇಕ ರೀತಿಯ ಹಬ್ಬದ ಆಚರಣೆಗಳು, ವ್ರತಗಳ ಆಚರಣೆಗಳು ಇದಾವೆ ಸ್ನೇಹಿತರೆ. ಅಂದ್ರೆ ಅವು ಕಾಲ ಕಾಲಕ್ಕೆ ನಮ್ಮನ್ನ ಸಕಾರಾತ್ಮಕವಾಗಿಡ್ಲಿಕ್ಕೆ ನಮಗೆ ಸಹಾಯ ಮಾಡ್ತವೆ. ಹಾಗೆ ಸ್ನೇಹಿತರೆ, ನಿಮ್ಮ ಊರಲ್ಲಿ ನೀವು ಯಾವ ದಿನ ನಾಗನಿಗೆ ಹಾಲನ್ನು ಎರಿತೀರಾ ಸ್ನೇಹಿತರೆ, ಕಮೆಂಟಲ್ಲಿ ತಿಳಿಸಿ. ಹಾಗೆ ನನ್ನ ಮನೆಗೆ ಬಂದ ತಕ್ಷಣ ನಮ್ಮ ಮನೆಯವರಿಗೆ ಒಂದು ಲೋಟ ಕಷಾಯ ಬೇಕು ಅಂದರು. ಹಾಗಾಗಿ ಬೆಳಗ್ಗೆ ನಾನು ಅವರಿಗೆ ಒಂದು ಲೋಟ ಕಷಾಯವನ್ನು ಮಾಡಿಕೊಟ್ಟೆ ಸ್ನೇಹಿತರೆ. ಈ ದಿನ ನಾನು ಯಾವುದೇ ರೀತಿ ಕಷಾಯವನ್ನು ಕುಡಿಯೋದಿಲ್ಲ ಸ್ನೇಹಿತರೆ, ಯಾಕಂದರೆ ನಾನು ಉಪವಾಸ ಮಾಡ್ತೀನಿ. ಉಪವಾಸ ಮಾಡಿದಾಗ ಕಷಾಯ ಕುಡಿಬಾರ್ದು ಅಂತ ಏನಿಲ್ಲ, ಕುಡಿತೀನಿ. ಆದರೆ ನಾನು ಇವತ್ತು ನನಗೆ ಕುಡಿಬೇಕು ಅಂತ ಹೇಳಿ ಅನ್ನಿಸ್ತಿಲ್ಲ. ಹಾಗಾಗಿ ಅಮ್ಮನ ಮನೆಗೆ ಬೇರೆ ಬೇಗ ಹೋಗಬೇಕಾಗಿತ್ತಲ್ಲ, ಅದಕ್ಕೋಸ್ಕರ ನಾನು ಬೇಗ ಬೇಗ ಕೆಲಸ ಮಾಡ್ತಾ ಇದ್ದೆ. ಹಾಗಾಗಿ ಇವ್ರಿಗೆ ಮಾತ್ರ ನಾನು ಇವತ್ತು ಗರಿಕೆ ಮತ್ತು ಬಿಲ್ವಪತ್ರೆ ಹಾಗೆ ದಾಳಿಂಬೆ ಸಿಪ್ಪೆ ಹಾಕಿ ಸ್ವಲ್ಪ ಚಕ್ಕೆಯನ್ನು ಹಾಕಿ ಕಷಾಯವನ್ನು ಮಾಡಿಕೊಟ್ಟೆ ಸ್ನೇಹಿತರೆ. ದಾಳಿಂಬೆ ಸಿಪ್ಪೆ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಗರಿಕೆ ಕೂಡ ನಮ್ಮ ದೇಹದ ರಕ್ತ ಶುದ್ಧಿ ಮಾಡುತ್ತೆ, ಹಾಗೆ ನಮಗೆ ಒಳ್ಳೆಯ ಒಂದು ಚರ್ಮದ ಕಾಂತಿಯನ್ನು ಕೊಡುತ್ತೆ ಸ್ನೇಹಿತರೆ. ಅಂದರೆ ಚರ್ಮಕ್ಕೆ ಹೊಳಪನ್ನು ಕೊಡೋ ಗುಣ ಈ ಗರಿಕೆಯಲ್ಲಿದೆ. ಹಾಗೆ ಬಿಲ್ವಪತ್ರೆಯಲ್ಲೂ ಕೂಡ ಅನೇಕ ರೀತಿಯ ಔಷಧಿ ಗುಣಗಳಿದಾವೆ ಸ್ನೇಹಿತರೆ. ಅಂದರೆ ಸಕ್ಕರೆ ಕಾಯಿಲೆಗೆ ತುಂಬಾ ಒಳ್ಳೆಯದು, ಸಕ್ಕರೆ ಕಾಯಿಲೆಯನ್ನು ನಿಯಂತ್ರಣದಲ್ಲಿಡುತ್ತೆ, ಹಾಗೆ ಸಿಟ್ಟನ್ನ ಕಡಿಮೆ ಮಾಡುತ್ತೆ, ಹಾಗೆ ದೇಹದಲ್ಲಿರುವ ಹಾನಿಕಾರಕ ವಿಷಕಾರಕ ವಸ್ತುಗಳನ್ನ ಈ ಬಿಲ್ವಪತ್ರೆ ಹೊರಗಾಕತ್ತೆ ಸ್ನೇಹಿತರೆ. ಅಂದ್ರೆ ನಮ್ಮ ದೇಹಕ್ಕೆ ಬಹಳ ಅಂದ್ರೆ ಬಹಳ ಒಳ್ಳೆಯ ಶಕ್ತಿಯನ್ನ ಕೊಡುವ ಗುಣ ಈ ಬಿಲ್ವಪತ್ರೆಗಿದೆ ಸ್ನೇಹಿತರೆ. ಬಿಲ್ವಪತ್ರೆ ಕಷಾಯ ತುಂಬಾ ಅಂದ್ರೆ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಹಾಗೆ ಈ ಚಕ್ಕೆ ಕೂಡ ನಮ್ಮ ದೇಹದ ಇಮ್ಯುನಿಟಿ ಪವರ್ನ ಜಾಸ್ತಿ ಮಾಡುತ್ತೆ ಸ್ನೇಹಿತರೆ. ಹಾಗಾಗಿ ಚಕ್ಕೆಯನ್ನು ಸಹ ಸ್ವಲ್ಪ ಹಾಕೋಬೇಕು ಸ್ನೇಹಿತರೆ. ಸ್ನೇಹಿತರೆ, ನಾನು ಬೆಳಗ್ಗೆ ಬೇಗನೆ ಎದ್ದಿದ್ನಲ್ಲ, ಆಗ ಒಂದು ಲೋಟ ಅಕ್ಕಿಯನ್ನ ನೆನೆಸಿಟ್ಕೊಂಡಿದ್ದೆ ಸ್ನೇಹಿತರೆ. ಇವತ್ತು ಹಾಗೆ ನಾನು ಬೆಳಗ್ಗೆನೆ ಪೂಜೆ ಮಾಡಿ ನಾಗಪ್ಪನಿಗೆ ಎರಡು ಕಾಯನ್ನ ಒಡ್ಕೊಂಡು ಬಂದಿದ್ನಲ್ಲ, ಅದರಲ್ಲೇ ನಾನಿವತ್ತು ಎರಡು ಕಾಯಿ ಕಡಿಯನ್ನ ತುರ್ಕೊಂಡಿದ್ದೀನಿ ಸ್ನೇಹಿತರೆ. ಅದರಲ್ಲಿ ಸ್ವಲ್ಪ ಅಕ್ಕಿ ಜೊತೆಗೆ ಸೇರಿಸ್ತಾ ಇದ್ದೀನಿ. ಒಂದು ಲೋಟ ಅಕ್ಕಿ ಜೊತೆ ಒಂದು ಕಾಯಿ ಕಡಿಯಷ್ಟು ಕಾಯಿ ತುರಿಯನ್ನ ಹಾಕಿ, ಅದಕ್ಕೆ ಸ್ವಲ್ಪ ಏಲಕ್ಕಿಯನ್ನ ಹಾಕಿ, ಅದಕ್ಕೆ ಸ್ವಲ್ಪ ಬೆಲ್ಲದ ಅದಕ್ಕೊಂದು ಸ್ವಲ್ಪ ಬೆಲ್ಲವನ್ನ ಹಾಕಿ ತರಿ ತರಿಯಾಗಿ ರುಬ್ಕೊಳ್ಬೇಕು ಸ್ನೇಹಿತರೆ. ತುಂಬಾ ನೈಸಾಗಿ ರುಬ್ಕೊಳ್ಬಾರ್ದು, ತರಿ ತರಿಯಾಗಿ ರುಬ್ಕೊಳ್ಬೇಕು. ಇದು ನನ್ನ ಗಂಡನ ಮನೆಯಲ್ಲಿ ಮಾಡುವ ಪದ್ಧತಿಯಾಗಿದೆ ಸ್ನೇಹಿತರೆ. ಹಾಗಾಗಿ ನಾವಿವತ್ತು ಖಾರ ಕಡುಬು ಮತ್ತೆ ಸಿಹಿ ಕಡುಬನ್ನ ಮಾಡ್ತೀವಿ. ಇವತ್ತು ನಾನಿಲ್ಲಿ ಬರೀ ಸಿಹಿ ಕಡುಬನ್ನ ಮಾಡಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತು ನಮ್ಮ ತಾಯಿ ಮನೆಗೆ ಹೋಗ್ಬೇಕಾಗಿತ್ತಲ್ಲ, ಹಾಗಾಗಿ ನಮ್ಮ ಮನೆಯವರೊಬ್ಬರೇ ನನ್ನ ಮನೇಲಿ ಇರ್ತೀನಿ, ನೀವೆಲ್ಲರೂ ಹೋಗಿ ಬನ್ರಿ ಅಂದ್ರ. ಹಾಗಾಗಿ ಇವತ್ತು ಖಾರ ಕಡುಬು ಏನ್ ಮಾಡಬೇಡ, ಬರೀ ಸಿಹಿ ಕಡುಬನ್ನ ಮಾತ್ರ ಮಾಡು ಅಂತ ಹೇಳಿದ್ರು. ಹಾಗಾಗಿ ನಾನು ಒಂದ್ ಸ್ವಲ್ಪ ಅಂದ್ರೆ ನಾವೆಲ್ಲ ಅಲ್ಲಿಗೆ ಹೋಗ್ತೀವಲ್ವಾ, ಹಾಗಾಗಿ ಮತ್ತೆ ಹಾಳಾಗ್ಬಿಡತ್ತೆ ಅಂತ ಹೇಳಿ ನಾನು ಸ್ವಲ್ಪ ಮಟ್ಟಿಗೆ ನಾನಿವತ್ತು ಈ ರೀತಿ ಅರಿಶಿನದೆಲೆಯ ಕಡುಬನ್ನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಅಂದ್ರೆ ಕಾಯಿ, ಬೆಲ್ಲ, ಸ್ವಲ್ಪ ಏಲಕ್ಕಿ ಪುಡಿ, ತುಪ್ಪ ಹಾಕಿ ನಾನಿಲ್ಲಿ ಅದರ ಹೂರಣವನ್ನ ಮಾಡ್ಕೊಂಡೆ. ನಂತರ ಅಲ್ಲಿ ಸ್ವಲ್ಪ ಅಂದ್ರೆ ಬೆಳಗ್ಗೆ ನೆನೆಸಿದ ಅಕ್ಕಿಯನ್ನ ಮತ್ತೆ ಬಸ್ಕೊಂಡು ಅದಕ್ಕೆ ಸ್ವಲ್ಪ ಕಾಯಿ ಕಡಿ ಹಾಕೊಂಡು ಅದಕ್ಕೆ ಸ್ವಲ್ಪ ಬೆಲ್ಲ, ಸ್ವಲ್ಪ ಏಲಕ್ಕಿಯನ್ನ ಹಾಕೊಂಡು ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ ಸ್ನೇಹಿತರೆ. ಅಂದ್ರೆ ತುಂಬಾ ನೈಸು ಆಗ್ಬಾರ್ದು, ತುಂಬಾ ದಪ್ಪನೂ ಇರಬಾರ್ದು, ಒಂದು ಹದದಲ್ಲಿ ನಾವು ಅದನ್ನ ರುಬ್ಕೊಳ್ಬೇಕು ಸ್ನೇಹಿತರೆ. ಈ ಹದದಲ್ಲಿ ರುಬ್ಕೊಳ್ಬೇಕು. ಆಗ ಕಡುಬು ಬಹಳ ಅಂದ್ರೆ ಬಹಳ ರುಚಿ ಆಗ್ತವೆ. ಅಕ್ಕಿ ಹಿಟ್ಟು ಸಹ ಕಲಸಿ ಮಾಡ್ತಾರೆ, ಆದ್ರೆ ಅಕ್ಕಿ ಹಿಟ್ಟು ಕಲಸಿ ಮಾಡಿದ್ರೆ ಚೆನ್ನಾಗಾಗೋದಿಲ್ಲ, ತಿನ್ಬೇಕಾದ್ರೆ ಕಚ್ ಕಚ್ ಅಂತ ಅನ್ಸುತ್ತೆ. ಅಕ್ಕಿ ನೆನ್ಸಿಟ್ಟು ಕಾಯಿ ಹಾಕಿ ಅದ್ರ ಜೊತೆಗೆ ಏಲಕ್ಕಿ ಹಾಕಿ ಸ್ವಲ್ಪ ಬೆಲ್ಲ ಹಾಕಿ ರುಬ್ಬಿ ಮಾಡಿದಾಗ ಹಾಗಂತ ಇವತ್ತು ಹಾಗಂತ ಇವತ್ತಿನ ದಿನ ನಮ್ಮ ತಾಯಿ ಮನೇಲಿ ಈ ರೀತಿ ಕಡುಬು ಮಾಡೋದಿಲ್ಲ ಸ್ನೇಹಿತರೆ. ನಮ್ಮ ತಾಯಿ ಮನೆಯಲ್ಲಿ ಹೋಳಿಗೆಯನ್ನು ಮಾಡ್ತಾರೆ. ಹಾಗೆ ಹುರುಳಿ ಕಾಳನ್ನು ಬೇಯಿಸಿ ಬಸ್ದು ಅದಕ್ಕೆ ಸ್ವಲ್ಪ ಬೆಲ್ಲ ತುಪ್ಪ ಹಾಕಿ ಹುರುಳಿ ಕಾಳನ್ನು ತರಿ ತರಿಯಾಗಿ ರುಬ್ಬಿ ಅದನ್ನು ಪಾಯಸದ ಥರ ಮಾಡ್ತಾರೆ. ನಮ್ಮ ಅಮ್ಮನ ಮನೆಯ ಆಚರಣೆ ಈ ರೀತಿಯಾಗಿರುತ್ತೆ. ಹಾಗೆ ನಮ್ಮ ಅಮ್ಮನ ಮನೆಯಲ್ಲಿ ಇವತ್ತು ನಾವು ಎಲ್ಲ ರೀತಿ ಪಲ್ಯ, ಹೋಳಿಗೆ ಈ ರೀತಿ ಅಡುಗೆಗಳನ್ನು ಮಾಡ್ತೀವಿ ಸ್ನೇಹಿತರೆ. ಅಂದರೆ ಒಬ್ಬೊಬ್ಬರದ್ದು ಒಂದೊಂದು ರೀತಿ ಪದ್ಧತಿ ಅಂತ ನಾನು ಅದಕ್ಕೆ ಹೇಳೋದು. ಇಲ್ಲಿ ನಾಗರ ಪಂಚಮಿ ಹಬ್ಬನ ಒಂದೇ ರೀತಿ ಆಚರಣೆಯಲ್ಲಿ ಯಾರೂ ಆಚರಣೆ ಮಾಡೋದಿಲ್ಲ. ಅವರವರ ಊರುಗಳಿಗೆ ತಕ್ಕ ಹಾಗೆ ನಾಗರ ಪಂಚಮಿ ಆಚರಣೆ ಇರುತ್ತೆ ಸ್ನೇಹಿತರೆ. ನಮ್ಮ ಅಮ್ಮನ ಮನೆಯಲ್ಲಿ ಈ ರೀತಿ ಆಚರಣೆ ಇರುತ್ತೆ, ನಮ್ಮ ಮನೆಯಲ್ಲಿ ಈ ರೀತಿ ಆಚರಣೆ ಇರುತ್ತೆ. ಹೀಗೆ ಊಟ ತಿಂಡಿಗಳಲ್ಲಿ ಹಬ್ಬದ ಆಚರಣೆಯಲ್ಲಿ ಎಷ್ಟೇ ಭಿನ್ನತೆಗಳನ್ನು ಹೊಂದಿದ್ರು ಕೂಡ ಇದರ ಉದ್ದೇಶ ಮಾತ್ರ ಒಂದೇ ಸ್ನೇಹಿತರೆ, ನಾಗಾರಾಧನೆ. ನಾಗಪ್ಪನ ಪೂಜೆ ಮಾಡಬೇಕು. ನಮ್ಮ ಜಾತಕದಲ್ಲಿರುವ ಸರ್ಪದೋಷಗಳಾಗಿರ್ಬೋದು, ನಮ್ಮಲ್ಲಿರುವ ದಾಗದೋಷಗಳಾಗಿರ್ಬೋದು, ಅವುಗಳನ್ನು ದೂರ ಮಾಡ್ಕೊಳ್ಬೇಕು. ಹಾಗೆ ನಾವೇನಾದರೂ ನಮ್ಮಿಂದ ಏನಾದರೂ ನಾಗಪ್ಪನಿಗೆ ತೊಂದರೆ ಆಗಿದ್ರೆ ಅದಕ್ಕೊಂದು ಕ್ಷಮೆ ಯಾಚಿಸ್ಬೇಕು. ಅಂದರೆ ಕುಟುಂಬದವರೆಲ್ಲರೂ ಸೇರಿ ಮಾಡುವಂಥ ಹಬ್ಬ ಈ ನಾಗರ ಪಂಚಮಿ ಹಬ್ಬವಾಗಿದೆ. ಶ್ರಾವಣ ಮಾಸ ಶುರುವಾಯಿತು ಅಂದ್ರೆ ದೇಹಕ್ಕೆ ಬಹಳ ಶ್ರಮ ಆಗತ್ತೆ ಸ್ನೇಹಿತರೆ. ಮನಸ್ಸಿಗೆ ಉಲ್ಲಾಸ ಸಿಗತ್ತೆ, ಆದ್ರೆ ದೇಹಕ್ಕೊಂದು ಶ್ರಮ ಜಾಸ್ತಿ ಆಗತ್ತೆ ಸ್ನೇಹಿತರೆ. ಅಂದ್ರೆ ಶ್ರಾವಣ ಮಾಸ ಶುರುವಾಯಿತು ಅಂದ್ರೆ ಹಬ್ಬಗಳ ಸಾಲು ಶುರುವಾಯಿತು ಅಂತಾನೆ. ಹಬ್ಬ, ಪೂಜೆ, ವ್ರತಗಳು ಈ ತರ ಶುರುವಾಯಿತು ಅಂತಾನೆ ಸ್ನೇಹಿತರೆ. ಒಂದಲ್ಲ ಒಂದು ರೀತಿಯಲ್ಲಿ ನಾವು ಹಬ್ಬದ ಆಚರಣೆಯನ್ನ, ಪೂಜೆಯನ್ನ ಮಾಡ್ತಾನೆ ಇರ್ತೀವಿ ಈ ಶ್ರಾವಣ ಮಾಸ ಶುರುವಾಯಿತು ಅಂದ್ರೆ. ಹಾಗೆ ಸ್ನೇಹಿತರೆ, ನಿಮ್ಮ ಊರಲ್ಲಿ ಈ ರೀತಿ ಕಡುಬನ್ನ ಮಾಡ್ತೀರಾ, ಇಲ್ಲ ನಿಮ್ಮ ಊರಲ್ಲಿ ಯಾವ ರೀತಿ ಅಡುಗೆಗಳನ್ನ ಮಾಡ್ತೀರಾ ಕಮೆಂಟಲ್ಲಿ ತಿಳಿಸ್ತೀರಿ ಸ್ನೇಹಿತರೆ. ನನಗೂ ಕೂಡ ಖುಷಿ ಆಗುತ್ತೆ. ಹಾಗೆ ನೋಡ್ರಿ, ನಾನು ಇವತ್ತು ಒಲೆಯಲ್ಲಿ ಕಡುಬನ್ನ ಬೇಯಿಸ್ತಾ ಇದ್ದೀನಿ ಸ್ನೇಹಿತರೆ. ಅಂದರೆ ನಾನು ಒಲೆಯಲ್ಲೂ ಅಡುಗೆ ಮಾಡ್ತೀನಿ, ಗ್ಯಾಸ್ ಸ್ಟವಲ್ಲೂ ಕೂಡ ಅಡುಗೆಯನ್ನು ಮಾಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ ಅಂದರೆ ಕಡುಬು, ರೊಟ್ಟಿ, ಹೋಳಿಗೆ ಈ ರೀತಿ ಮಾಡಬೇಕಾದ್ರೆ ನಾನು ಒಲೆಯನ್ನು ಜಾಸ್ತಿ ಬಳಸ್ತೀನಿ. ಕೆಲವೊಂದ್ಸರಿ ಅನ್ನ ಏನಾದರೂ ಸಾಂಬಾರು ಮಾಡಬೇಕಾದ್ರೆ ನಾನು ಗ್ಯಾಸ್ ಸ್ಟವಲ್ಲೂ ಮಾಡ್ತೀನಿ. ಕೆಲವೊಂದು ಟೊಮೊಟೊ ಬಾತು, ಪಲಾವ್ಗಳನ್ನು ಸಹ ಒಲೆಯಲ್ಲೇ ಮಾಡ್ತೀನಿ ಸ್ನೇಹಿತರೆ. ಅಂದರೆ ನಮ್ಮ ಮನೆಯವರು ಒಲೆಯಲ್ಲಿ ಮಾಡು ತುಂಬ ರುಚಿ ಜಾಸ್ತಿ ಇರುತ್ತೆ ಅಂತ ಹೇಳ್ತಾರ, ಹಾಗಾಗಿ ಆ ಸಮಯದಲ್ಲಿ ಒಲೆಯಲ್ಲೇ ಮಾಡ್ತೀನಿ ಸ್ನೇಹಿತರೆ. ಅಂದರೆ ಗ್ಯಾಸ್ ಸ್ಟವನ್ನು ಬಳಸಿ ಕುಕ್ಕರಲ್ಲಿ ಮಾಡ್ತೀವಲ್ವ, ಅದು ಒಂಥರ ಟೇಸ್ಟ್ ಕೊಟ್ಟರೆ ಒಲೆಯಲ್ಲಿ ಮಾಡಿರೋ ಪಲಾವೇ ಒಂಥರ ಟೇಸ್ಟ್ ಕೊಡುತ್ತೆ ಅಲ್ವಾ ಸ್ನೇಹಿತರೆ. ಒಟ್ಟು ಭಿನ್ನ ಅಂತೂ ಇದ್ದೇ ಇರುತ್ತೆ, ಎರಡೂ ಒಂದೇ ಥರ ಇರೋದಿಲ್ಲ. ಪದಾರ್ಥಗಳನ್ನ ಒಂದೇ ಥರ ಹಾಕಿದ್ರು ಕೂಡ ಒಲೆಯಲ್ಲಿ ಮಾಡಿದ್ದಕ್ಕೂ ಗ್ಯಾಸ್ ಸ್ಟವಲ್ಲಿ ಮಾಡಿದ್ದಕ್ಕೂ ಬಹಳ ವ್ಯತ್ಯಾಸ ಇರುತ್ತೆ ಸ್ನೇಹಿತರೆ. ಈ ರೀತಿ ನೋಡ್ರಿ, ನಾನು ಅರಿಶಿನದೆಲೆ ತಗೊಂಡು ಅದಕ್ಕೆ ಸ್ವಲ್ಪ ನೀರು ಮುಟ್ಟಿಸ್ಕೊಂಡು ಮುಟ್ಟಿಸ್ಕೊಂಡು ಈ ಹಿಟ್ಟನ್ನು ಅದಕ್ಕೆ ತಟ್ಟಬೇಕು. ಮಧ್ಯೆ ಅದರಲ್ಲಿ ಹೂರಣ ಹಾಕಿ ಅದಕ್ಕೆ ಮುಚ್ಚಿಟ್ಬಿಟ್ರೆ ಆಯಿತು ಸ್ನೇಹಿತರೆ. ಅಂದರೆ ಏನಪ್ಪ, ನಾವು ಮೈದಾ ಹಿಟ್ಟನ್ನು ಕಲಸಿ ಇದೇ ರೀತಿ ಉದ್ದಿ ನಾವು ಅದಕ್ಕೆ ಹೂರಣವನ್ನು ತುಂಬ್ತೀವಲ್ವ, ಎಣ್ಣೆಯಲ್ಲಿ ಕರಿತೀವಲ್ವಾ. ಇಲ್ಲಿ ಇವತ್ತು ನಾವು ಹಬೆಯಲ್ಲಿ ಬೇಯಿಸುವ ಕಡುಬನ್ನ ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಇಲ್ಲಿ ಹಾಗಲ್ಲ, ಹಸಿ ಹಿಟ್ಟನ್ನ ನಾವು ಬಾಳೆ ಎಲೆ ಮೇಲೆ ತಟ್ಕೊಂಡು ಅದರಲ್ಲಿ ಹೂರಣವನ್ನ, ಕಾಯಿ ಹೂರಣವನ್ನ ತುಂಬಿ ನಂತರ ಅದನ್ನ ಹಬೆಯಲ್ಲಿ ಬೇಯಿಸೋದು ಸ್ನೇಹಿತರೆ. ತುಪ್ಪ ಹಾಕೊಂಡು ತಿಂದ್ರೆ ಅದೆಂಥ ರುಚಿ ಅಂದ್ರೆ ಬಹಳ ಅಂದ್ರೆ ಬಹಳ ರುಚಿಯಾಗಿರುತ್ತೆ. ಯಾವಾಗ್ಲಾದ್ರೂ ಇದನ್ನ ಮಾಡ್ಕೊಳ್ಬೇಕು ಅನ್ಸುತ್ತೆ. ಬೇಬೇಕಾದ್ರೆ ಇಡೀ ಮನೆ ತುಂಬ ಅರಿಶಿನದೆಲೆ, ತುಪ್ಪ, ಕಾಯಿ, ಬೆಲ್ಲ, ಏಲಕ್ಕಿ ಪರಿಮಳ ಇಡೀ ಮನೆ ತುಂಬ ಹರಡಿರುತ್ತೆ. ಹಾಗೆ ಸುತ್ತಮುತ್ತ ವಾತಾವರಣದಲ್ಲೂ ಕೂಡ ಹರಡಿರುತ್ತೆ ಸ್ನೇಹಿತರೆ. ಅಷ್ಟು ಚೆನ್ನಾಗಿ ಸುವಾಸನೆ ಬರ್ತಾ ಇರತ್ತೆ. ಆ ವಾಸನೆಗೆ ಅದನ್ನ ತಿನ್ಬಿಡ್ಬೇಕು ತಿನ್ಬಿಡ್ಬೇಕು ಅಂತೇಳಿ ನಮಗೆ ಅನಿಸ್ತಾ ಇರತ್ತೆ. ಹಬ್ಬಗಳಂದ್ರೇನೆ ಹಾಗಲ್ವಾ, ಒಂದಲ್ಲ ಒಂದು ರೀತಿಯಲ್ಲಿ ನಮ್ಮನ್ನ ತುಂಬಾ ಸುಸ್ತು ಮಾಡಿಸ್ಬಿಡ್ತವೆ. ಅಂದ್ರೆ ಭಿನ್ನ ಭಿನ್ನವಾದ ಅಡಿಗೆಗಳಿರ್ತವಲ್ವಾ, ಒಂದೊಂದ್ ಕಡೆ ಒಂದೊಂದು ರೀತಿ ಪದ್ಧತಿ. ಹಾಗೆ ಆದರೆ ಹಬ್ಬ ಅಂತೂ ನಾವು ಮಾಡಲೇಬೇಕು. ಹಬ್ಬದ ಆಚರಣೆ ಪ್ರಕಾರ ನಾವು ಅಡುಗೆಗಳನ್ನು ಮಾಡಲೇಬೇಕು ಸ್ನೇಹಿತರೆ. ಅಂದರೆ ಆಯಾ ಸಮಯಕ್ಕೆ ಆಯಾ ಕಾಲಕ್ಕೆ ನಾವು ಈ ರೀತಿ ಅಡುಗೆಗಳನ್ನು ತಿಂದರೆ ಅದು ನಮ್ಮ ದೇಹಕ್ಕೆ ಬೇಕಾಗಿರುತ್ತೆ ಆ ಸಮಯದಲ್ಲಿ. ಹಾಗಾಗಿ ನಮ್ಮ ಪೂರ್ವಜರು ಈ ರೀತಿಯಾಗಿ ಮುಂದಾಲೋಚನೆ ಮಾಡಿ ಆ ಸಮಯಕ್ಕೆ ಆ ಋತುಮಾನಕ್ಕೆ ತಕ್ಕ ಹಾಗೆ ಕೆಲವೊಂದು ಆಹಾರ ಪದಾರ್ಥಗಳನ್ನ ಮಾಡ್ಕೊಂಡು ತಿನ್ಬೇಕು ಅಂತ ಮಾಡಿದ್ದಾರೆ ಸ್ನೇಹಿತರೆ. ಅಂದ್ರೆ ನಮ್ಮ ದೇಹಕ್ಕೆ ಆ ಸಮಯದಲ್ಲಿ ಆ ವಸ್ತುಗಳು ಬೇಕಾಗಿರ್ತವೆ, ಅವೇ ನಮ್ಮ ದೇಹಕ್ಕೆ ಶಕ್ತಿಯನ್ನ ಪೌಷ್ಟಿಕಾಂಶಗಳನ್ನು ನೀಡ್ತಾ ಇರ್ತವೆ ಸ್ನೇಹಿತರೆ. ಅಂದ್ರೆ ನಮ್ಮ ಪೂರ್ವಜರ ಆಚರಣೆಗಳು ಒಂದೂ ತಪ್ಪಿಲ್ಲ ಸ್ನೇಹಿತರೆ, ಎಲ್ಲವೂ ಸರಿಯಾದ ಕ್ರಮದಲ್ಲೇ ಇದ್ದಾವೆ. ನಾವೇ ಈಗ ಕೆಲವೊಂದು ಮಾಡೋಕ್ಕಾಗದೆ ಬಿಟ್ಬಿಟ್ಟಿದೀವಿ ಅಷ್ಟೇ ಸ್ನೇಹಿತರೆ. ನಾಗರ ಪಂಚಮಿ ನಾಡಿಗೆ ದೊಡ್ಡದು ಅಂತ ಹೇಳಿದೆ ಅಲ್ವಾ ಸ್ನೇಹಿತರೆ, ಅದೇ ಪ್ರಕಾರ ನಾಗರ ಪಂಚಮಿ ವಿವಿಧತೆಯಲ್ಲಿ ಏಕತೆಯನ್ನು ಹೊಂದಿದೆ ಸ್ನೇಹಿತರೆ. ವಿವಿಧ ರೀತಿಯಲ್ಲಿ ಇದರ ಆಚರಣೆ ಇದ್ರೂ ಕೂಡ ಇದರ ಉದ್ದೇಶ ಮಾತ್ರ ಒಂದೇ, ನಾಗಾರಾಧನೆ ಅಲ್ವಾ ಸ್ನೇಹಿತರೆ. ಅಂದರೆ ನಾಗಪ್ಪನಿಗೆ ನಾವು ಒಂದು ಸಮರ್ಪಣಾಪೂರ್ವಕವಾಗಿ ಪೂಜೆಯನ್ನು ಸಲ್ಲಿಸೋದು ಸ್ನೇಹಿತರೆ. ವರ್ಷಕ್ಕೊಂದು ಬಾರಿ ಅಣ್ಣ ತಂಗಿ ತವ್ರ ಮನೆ ಎಲ್ಲ ಕಡೆ ಹೋಗಿ ಸಂಬಂಧದ ಸವಿ ನೆನಪಲ್ಲಿ ಎಲ್ಲರೂ ಒಗ್ಗೂಡಿ ಈ ಹಬ್ಬದ ಆಚರಣೆಯನ್ನು ಮಾಡ್ತೀವಿ ಸ್ನೇಹಿತರೆ. ನಮ್ಮನೇಲಿ ಈ ರೀತಿಯಾಗಿ ನಾವು ಖಾರ ಕಡುಬು ಸಿಹಿ ಕಡುಬನ್ನು ಮಾಡಿ ಹಬ್ಬದ ಆಚರಣೆಯನ್ನು ಮಾಡ್ತೀವಿ ಸ್ನೇಹಿತರೆ. ಇವತ್ತು ನಾನು ಇವತ್ತಿನ ತಿಂಡಿಗೆ ಅವಲಕ್ಕಿಯನ್ನು ಮಾಡಿದ್ದೆ. ನಾನು ತಿಂಡಿ ತಿನ್ನೋದಿಲ್ಲ, ಇವಾಗ ಮಕ್ಕಳನ್ನು ಕರ್ಕೊಂಡು ನಮ್ಮಮ್ಮನ ಮನೆಗೆ ಹೋಗ್ತೀನಿ ಪೂಜೆಗೆ. ಹಾಗೆ ನಮ್ಮ ಮನೆಯವರಿಗೆ ಇವತ್ತು ಬಿಸಿ ಬಿಸಿ ಕಡುಬನ್ನು ಮತ್ತು ಅವಲಕ್ಕಿಯನ್ನು ಮಾಡಿದ್ದೆ ಸ್ನೇಹಿತರೆ. ಮಕ್ಕಳು ಕೂಡ ಒಂದೊಂದು ಕಡುಬನ್ನು ತಿಂದು ನನ್ನ ಜೊತೆಗೆ ಹೊರಡಲಿಕ್ಕೆ ರೆಡಿ ಆದರು. ಹಾಗೆ ನಮ್ಮ ಮನೆಯವ್ರು ಮಾತ್ರ ನಮ್ಮನ್ನು ಬಿಟ್ಟು ಬಂದು ಮನೆಯಲ್ಲೇ ಇದ್ದರು ಸ್ನೇಹಿತರೆ. ಯಾಕಂದರೆ ಇವತ್ತು ಅವರಿಗೆ ಮನೆಯಲ್ಲಿ ಒಂದು ಕೆಲಸ ಇತ್ತು, ಯಾರೋ ಮನೆ ಕಡೆ ಬರೋರಿದ್ದರು. ಹಾಗಾಗಿ ಅವತ್ತು ಇವತ್ತು ನಾನು ನಿಮ್ಮ ಮನೆಯಲ್ಲಿ ಇರ್ತೀನಿ, ನೀನು ಹೋಗ್ಬಾ ಅಂಥೇಳಿ ಅಂತೇಳಿ ನಮ್ಮನ್ನು ಅಮ್ಮನ ಮನೆಗೆ ಬಿಟ್ಟು ಬಂದರು ಸ್ನೇಹಿತರೆ. ನಾವು ಅಮ್ಮನ ಮನೆಗೆ ಹೋಗಿ ಅಲ್ಲಿ ಹಾಲೆರೆದು ಅಲ್ಲಿ ಪೂಜೆಯನ್ನು ಮುಗಿಸ್ಕೊಂಡು ಊಟವನ್ನು ಮಾಡಿಕೊಂಡು ಸಂಜೆ ನಾವು ಮನೆಗೆ ಬಂದ್ವಿ ಸ್ನೇಹಿತರೆ. ನೋಡ್ರಿ, ತುಪ್ಪ ಹಾಕಿ ಈ ರೀತಿ ಬಿಸಿ ಬಿಸಿ ಕಡುಬನ್ನು ತಿಂದರೆ ಬಹಳ ಅಂದರೆ ಬಹಳ ರುಚಿಯಾಗಿರುತ್ತೆ ಸ್ನೇಹಿತರೆ. ನೀವು ಒಂದ್ಸರಿ ಯಾವಾಗಲಾದರೂ ನಿಮಗೆ ಟೈಮ್ ಸಿಕ್ಕಾಗ ಒಂದ್ಸರಿ ಮಾಡಿರಿ. ನಿಮ್ಮ ಮನೇಲಿ ಪದ್ಧತಿ ಇಲ್ಲದ್ರೂ ಪರವಾಗಿಲ್ಲ, ಒಂದ್ಸರಿ ಏನಾದರೂ ತಿನ್ನೋಣ ಅಂತೇಳಿ ನಿಮಗೆ ಅನಿಸ್ದಾಗ ಬಹಳ ಅಂದರೆ ಬಹಳ ರುಚಿಯಾಗಿರುತ್ತೆ. ನಾವಂತೂ ಮಧ್ಯಾಹ್ನದ ಊಟಕ್ಕೆ ನಮ್ಮಮ್ಮನ ಮನೆಗೆ ಬಂದಿದ್ವಿ. ನಮ್ಮಮ್ಮನ ಮನೆಯಲ್ಲಿ ಪೂಜೆ ಎಲ್ಲ ಆಗಿತ್ತು. ನಮ್ಮ ಅಮ್ಮನ ಮನೆಯಲ್ಲಿ ಪೂಜೆ ಎಲ್ಲ ಆಗಿತ್ತು. ನಮ್ಮ ತಂಗಿ ಎಲ್ಲ ಅಡುಗೆಯನ್ನು ಮಾಡಿದ್ಲು. ಹೋಳಿಗೆ, ತಟ್ಟೋಳಿಗೆ ಮಾಡಿದ್ಲು, ಪಲಾವ್ ಮಾಡಿದ್ಲು, ಮೂರು ಥರದ ಪಲ್ಯ ಮಾಡಿದ್ಲು. ಹೆಸರು ಕಾಳು, ಒಂದು ಆಲೂಗಡ್ಡೆ ಬಟಾಣಿ ಮತ್ತು ಹುರುಳಿಕಾಳು, ಮೂರು ಥರದ ಪಲ್ಯ ಮಾಡಿದ್ಲು. ನಮ್ಮ ಚಿಕ್ಕಮ್ಮ, ಇವ್ರು ನಮ್ಮಮ್ಮ ಎಲ್ಲರೂ ಸೇರಿಕೊಂಡು ಜೊತೆಗೆ ಕೂತ್ಕೊಂಡು ನಾವು ಊಟ ಮಾಡೋದು ಸ್ನೇಹಿತರೆ. ಯಾವಾಗಲೂ ನಮ್ಮ ಮನೇಲಿ ಬಂದರೂ ಅಷ್ಟೇ, ಅವ್ರ ಮನೆಗೆ ನಾವು ಹೋದರೂ ಅಷ್ಟೇ, ಎಲ್ಲರೂ ಒಟ್ಟಾಗಿಯೇ ಕೂತ್ಕೊಂಡು ನಾವು ಊಟ ಮಾಡೋದು. ಹಾಗೆ ಅಕ್ಕಿ ಹಾಗೆ ಅಕ್ಕಿ ಪಾಯಸನೂ ಕೂಡ ಮಾಡಿದ್ರು. ಭಾಳ ಥರದ ಅಡುಗೆ ಮಾಡಿದ್ಲು ಇವತ್ತು. ಅಡುಗೆ ಅಂತೂ ತುಂಬ ರುಚಿಯಾಯಿತು. ನಾ ನಾನಿವತ್ತು ಅನ್ನ ಊಟ ಮಾಡೋದಿಲ್ಲಲ್ಲ, ಹಾಗಾಗಿ ನನಗೆ ಉಪ್ಪಿಟ್ಟು ಮಾಡಿಕೊಟ್ಟಿದ್ರು ಸ್ನೇಹಿತರೆ. ನಾನು ಉಪ್ಪಿಟ್ಟನ್ನು ತಿನ್ಕೊಂಡು ಹಾಗೆ ಸ್ವಲ್ಪ ಹೊತ್ತು ಎಲ್ಲರೂ ಕೂತ್ಕೊಂಡು ಮಾತಾಡ್ತಾ ಇದ್ವಿ. ಹಾಗೆ ಮಕ್ಕಳು ಕೂಡ ಸ್ವಲ್ಪ ಹೊತ್ತು ಆಟ ಆಡಿದ್ರು. ಏನೋ ಹಬ್ಬ ಹರಿದಿನಗಳಿಗೆ ಈ ರೀತಿ ಎಲ್ಲರೂ ಸೇರ್ಕೊಂಡಾಗ ಏನೋ ಒಂಥರ ಸಂಭ್ರಮ, ಎಲ್ಲರ ಜೊತೆಗೆ ಕೂತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡ್ತೀವಿ. ಹಾಗೆ ನಮ್ಮಮ್ಮ ಕೂಡ ಇವತ್ತು ಮನೆ ಹಿಂದ್ಗಡೆ ಬಿಟ್ಟಿರೋ ಮಲ್ಲಿಗೆ ಹೂವನ್ನೆಲ್ಲ ಕೊಯ್ದು ನಮಗೆ ಸ್ವಲ್ಪ ಮಲ್ಲಿಗೆ ಹೂವನ್ನ ಕಟ್ಕೊಟ್ರು, ಮುಡ್ಕೊಳ್ರಿ ಅಂತ ಹೇಳಿ. ತಲೆ ಬಾಚಿ ಹೂ ಮುಡಿಸಿ ಅರಿಶಿನ ಕುಂಕುಮ ಬಳೆ ಹಾಗೆ ಉಡಿಯನ್ನ ಕೊಟ್ಟರು. ನಾ ನಾನು ಕೂಡ ನಮ್ಮಮ್ಮನ ಕಾಲಿಗೆ ಬಿದ್ದು ಆಶೀರ್ವಾದವನ್ನು ಪಡ್ಕೊಂಡು ಹೊಟ್ಟೆ ತುಂಬ ಊಟ ಮಾಡಿಕೊಂಡು ಆರಾಮಾಗಿ ರಾತ್ರಿ ನಮ್ಮ ಮನೆಗೆ ನಾವು ಬಂದ್ವಿ ಸ್ನೇಹಿತರೆ. ಇದು ನಮ್ಮ ಮನೆಯ ನಾಗರ ಪಂಚಮಿಯ ಆಚರಣೆ ಆಗಿತ್ತು. ನನಗೆ ತಿಳಿದ ಮಟ್ಟಿಗೆ ಎಲ್ಲರ ಮನೆಯಲ್ಲೂ ಇದೇ ರೀತಿ ಆಚರಣೆ ಇರುತ್ತೆ ಅಂತೇಳಿ ನಾನು ಅನ್ಕೊಂಡಿದ್ದೀನಿ ಸ್ನೇಹಿತರೆ. ಹಾಗೆ ನಿಮ್ಮ ಮನೆಯಲ್ಲಿ ಯಾವ ರೀತಿ ನಾಗರ ಪಂಚಮಿಯನ್ನು ಆಚರಿಸಿದ್ರಿ ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡ್ರಿ ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತು ಬೆಳಗ್ಗೆ ಶುಕ್ರವಾರ ನಾಗರ ಪಂಚಮಿ ಆಗಿತ್ತು. ಮಹಾಲಕ್ಷ್ಮಿ ಪೂಜೆ, ಹಾಗೆ ಗಣಪತಿಯ ಪೂಜೆ, ಹಾಗೆ ಬಾಬಾರವರ ಪೂಜೆ, ಹಾಗೆ ನಾಗರ ಪಂಚಮಿಯ ಆಚರಣೆ. ನಿಮಗೆ ಇಷ್ಟವಾದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಊರಲ್ಲಿ ಯಾವ ರೀತಿ ನಾಗರ ಪಂಚಮಿಯನ್ನು ಆಚರಣೆಯನ್ನು ಮಾಡ್ತೀರಿ ಅಂತೇಳಿ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡ್ರಿ ಸ್ನೇಹಿತರೆ.
ಮತ್ತೊಮ್ಮೆ ಎಲ್ ಮತ್ತೊಮ್ಮೆ ಎಲ್ಲರಿಗೂ ನಾಗರ ಪಂಚಮಿಯ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ನಮಸ್ತೆ.